ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಚಾತುರ್ಮಾಸದಲ್ಲಿ ಆಚರಿಸಬೇಕಾದ ಅನೇಕ ವ್ರತಗಳು ಇವೆ. ಅದರಂತೆ ಕಾಮ್ಯವ್ರತಗಳು ಇವೆ. ಕಾಮ್ಯವ್ರತಗಳು ಎಂದರೆ ನಾವು ಫಲಾಪೇಕ್ಷೆಯನ್ನು ಬಯಸಿ ಮಾಡುವ ವ್ರತಗಳು. ಈಗ ಆ ಕಾಮ್ಯವ್ರತಗಳು ಯಾವುವು ಹಾಗೂ ಅದರಿಂದ ಫಲಗಳೇನು ಎಂಬುದನ್ನು ನೋಡೋಣ. ಪರಮಾತ್ಮನಿಗೆ ನಮಸ್ಕಾರ ಮಾಡುವುದರಿಂದ ಗೋದಾನದ ಫಲ ಸಿಗುತ್ತದೆ. ಪರಮಾತ್ಮನಿಗೆ ನಿತ್ಯ ಒಂದು ನೂರ ಎಂಟು ಪ್ರದಕ್ಷಿಣೆ ಹಾಕಿದರೆ ವಿಷ್ಣು ಲೋಕ ಪ್ರಾಪ್ತಿ ಆಗುತ್ತದೆ. ಅಯಾಚಿತ ವ್ರತದಿಂದ ಬಾವಿ ಕೆರೆ ಕಟ್ಟಿಸಿದ ಪುಣ್ಯ ಬರುತ್ತದೆ. ಒಂದು ಹೊತ್ತು ಭೋಜನದಿಂದ ಹೋಮ ಮಾಡಿದ ಫಲವು ಬರುತ್ತದೆ. ಎಲೆಯಲ್ಲಿ ಭೋಜನ ಮಾಡಿದರೆ ಕುರುಕ್ಷೇತ್ರದಲ್ಲಿ ವಾಸ ಮಾಡಿದ ಫಲ ಬರುತ್ತದೆ. ಕಲ್ಲಿನ ಮೇಲೆ ಅಂದರೆ ನೆಲದ ಮೇಲೆ ಭೋಜನ ಮಾಡಿದರೆ ಪ್ರಯಾಗದಲ್ಲಿ ಸ್ನಾನ ಮಾಡಿದ ಫಲವು ಬರುತ್ತದೆ. ಬೆಲ್ಲ ಬಿಡುವುದರಿಂದ ಒಳ್ಳೆಯ ಕಂಠ ಧ್ವನಿ ಬರುತ್ತದೆ. ಎಣ್ಣೆ ಬಿಡುವುದರಿಂದ ಸುಂದರ ದೇಹವು ಪ್ರಾಪ್ತಿಯಾಗುತ್ತದೆ. ಯೋಗಾಭ್ಯಾಸದಿಂದ ಬ್ರಹ್ಮಪದ ಪ್ರಾಪ್ತಿಯಾಗುತ್ತದೆ. ತಾಂಬೂಲ ತ್ಯಾಗದಿಂದ ಸುಖಭೋಗ ಸಿಗುತ್ತದೆ. ಘೃತ ತ್ಯಾಗದಿಂದ ಆಕರ್ಷಕ ಸುಂದರ ದೇಹ ಸಿಗುತ್ತದೆ. ಶಾಖ ತ್ಯಾಗದಿಂದ ಪಕ್ವಾನ್ನ ಭೋಜನ ದೊರೆಯುತ್ತದೆ. ಹಾಲು ಮೊಸರು ಮಜ್ಜಿಗೆ ತ್ಯಾಗದಿಂದ ವಿಷ್ಣು ಲೋಕವು ಪ್ರಾಪ್ತಿಯಾಗುತ್ತದೆ. ಧಾರಣೆ ಪಾರಣೆ ವ್ರತದಿಂದ ಬ್ರಹ್ಮಲೋಕತ್ವವು ಪ್ರಾಪ್ತಿಯಾಗುತ್ತದೆ. ನೆಲದ ಮೇಲೆ ಮಲಗುವುದರಿಂದ ರಾಜತ್ವ ಪ್ರಾಪ್ತಿಯಾಗುತ್ತದೆ. ನಖ ಕೇಶಗಳ ಧಾರಣದಿಂದ ಪ್ರತಿದಿನ ಗಂಗಾ ಸ್ನಾನ ಮಾಡಿದ ಫಲವು ಸಿಗುತ್ತದೆ. ಮೌನವ್ರತದಿಂದ ಆಜ್ಞಾಧಾರಕತ್ವ ಬರುತ್ತದೆ. ಈ ರೀತಿ ಆಷಾಢ ಏಕಾದಶಿ ದಿನ ವ್ರತ ಸಂಕಲ್ಪ ಮಾಡಿ ಕಾರ್ತೀಕ ದ್ವಾದಶಿವರೆಗೆ ಮಾಡಿ ಇವುಗಳ ಉದ್ಯಾಪನೆಯನ್ನು ಕಾರ್ತೀಕ ಪೂರ್ಣಿಮೆಯಂದು ಮಾಡಬೇಕು.
ಈ ರೀತಿ ಚಾತುರ್ಮಾಸದಲ್ಲಿ ಅನೇಕ ಕಾಮ್ಯ ಕರ್ಮಗಳನ್ನು ಮಾಡಿ ಅದಕ್ಕೆ ಇರುವ ಫಲಗಳನ್ನು ಪಡೆಯಬಹುದಾಗಿದೆ. ನಿಮಗೆ ಯಾವುದು ಅನುಕೂಲವೋ ಆ ವ್ರತವನ್ನು ಮಾಡಿ ಆಯಾ ಫಲವನ್ನು ಪಡೆಯಬಹುದಾಗಿದೆ.